ಕರ್ತನಾಮದಲ್ಲಿ ಸ್ತೋತ್ರ. ಕರ್ತನು ಪರಿಶುದ್ಧನು, ಪರಿಶುದ್ಧನು. ನಿಮ್ಮನ್ನು ಕೂಡ ಪರಿಶುದ್ಧವಾಗಿ ಜೀವಿಸಬೇಕಂತ ದೇವರು ಹೇಳ್ತಾ ಇದ್ದಾರೆ. ಸಾಮರ್ಥ್ಯ ಕೊಟ್ಟಿದ್ದಾರೆ, ಸಿಲುಬೆ ಹತ್ತಿದ್ದಾರೆ, ರಕ್ತ ಸುರಿಸಿದ್ದಾರೆ, ಪ್ರಾಣ ಕೊಟ್ಟಿದ್ದಾರೆ. ಈಗ ಇಬ್ರಿಯವರ ಪತ್ರಿಕೆ ಎರಡನೇ ಅಧ್ಯಾಯ ನಾವು ಧ್ಯಾನ ಮಾಡೋಣ. ಆದುದರಿಂದ ನಾವು ಕೇಳಿದ ಸಂಗತಿಗಳು ತಪ್ಪಿ ಹೋದವೆಂದು ಭಯಪಟ್ಟು ಅವರಿಗೆ ಹೆಚ್ಚಾಗಿ ಲಕ್ಷ್ಯ ಕೊಡುವಾಗಿರಬೇಕೆಂದು, ಯಾಕೆಂದರೆ ದೇವದೂತರ ಮೂಲಕ ಹೇಳಲ್ಪಟ್ಟ ವಾಕ್ಯವು ಸ್ಥಿರವಾಗುವುದು. ದೇವದೂತರ ಮೂಲಕ ವಾಕ್ಯವು ಹೇಳಲ್ಪಟ್ಟಿದೆ. ನಮಗೆ ಹಿರಿಯವರು, ಪ್ರವಾದಿಗಳು ಹೇಳಿದ್ದಾರೆ, ದೇವದೂತರು ಹೇಳಿದ್ದಾರೆ, ವಾಕ್ಯವು ಹೇಳಿದೆ, ಬೈಬಲ್ ಹೇಳಿದೆ. ನಾವು ಲಕ್ಷ್ಯ ಕೊಡಬೇಕು. ಏಕೆಂದರೆ ನಮ್ಮ ಯೇಸು ಕ್ರಿಸ್ತನು ಸಿಲುಬೆ ಹತ್ತಿದ್ದಾನೆ, ರಕ್ತ ಸುರಿಸಿದ್ದಾನೆ, ಪ್ರಾಣ ಕೊಟ್ಟಿದ್ದಾನೆ. ನಮಗೆ ರಕ್ಷಣೆ ಬೇಕು ಅಂತ ದೇವರು ನಮ್ಮನ್ನು ಪ್ರೀತಿಸಿದ್ದಾನೆ. ಕತ್ತಲೆಯಿಂದ ಬೆಳಕಿಗೆ ತರವಾಕಬೇಕಂತ, ಕತ್ತಲೆಯಿಂದ ಬೆಳಕಿಗೆ ತರಬೇಕು ಅಂತ ನಮ್ಮ ಜೀವಿತಗಳಲ್ಲಿ ಎಷ್ಟೋ ಭಯ, ಆರ್ಥಿಕ ವ್ಯವಸ್ಥೆ, ನಾವು ಬಲ ಬಲವನ್ನು ಹೊಂದಬೇಕು ಅಂದರೆ ಏನೋ ಏನೋ ನೀನು ಅಂಗಿ ಹಾಕ್ಕೊಂಡು ಏನೋ ಎಲ್ಲ ತಂತ್ರ, ಸೈತಾನನ ತಂತ್ರ. ಅವನಿಗೆ ಸಲಾಮ್ ಮಾಡಿದ್ರೆ ಎಲ್ಲ ಸರಿ ಆಗ್ಬಿಡುತ್ತೆ. ಅಲ್ಲಿ ಯಾರು ಎಂಥ ಮನುಷ್ಯರು ಅಂತ ಅವ್ನಿಗೆ ಗೊತ್ತಾಗ್ಬಿಡುತ್ತೆ. ಕ್ರೈಸ್ತರಂದ್ರೆ ಆಗೋದಿಲ್ಲ. ನಿಮಗೆ ಗೊತ್ತಾ, ಇದು ಬೈಬಲ್ಲು ಒಂದು ರಕ್ತ ಚರಿತ್ರೆ. ಎಷ್ಟೋ ಬಲಿದಾನಗಳಾಗಿದ್ದಾವೆ ನಮ್ಮನ್ನು ಕತ್ತಲೆಯಿಂದ ಬೆಳಕಿಗೆ ತರಬೇಕು ಅಂತ. ನಮ್ಮನ್ನು ಪ್ರೀತಿಸಿದಾನೆ, ರಕ್ತ ಸುರಿಸಿದಾನೆ, ಪ್ರಾಣ ಕೊಟ್ಟಿದ್ದಾನೆ. ಎಷ್ಟೋ ಮಂದಿ ಬಲಿದಾನಗಳಾಗಿದ್ದಾರೆ, ಆಗಿ ನಮ್ಮವನ್ನು ಪ್ರೀತಿಸಿದ್ದಾರೆ. ಈಗ ನೋಡ್ರಿ, ದೇವದೂತರ ಮೂಲಕ ಹೇಳಲ್ಪಟ್ಟ ವಾಕ್ಯವು ಸ್ಥಿರವಾ ಸ್ಥಿರವಾಗಿದ್ದು ಅದನ್ನು ಮೀರಿ ಮಾಡಿ ಮೀರಿ ಮಾಡಿದ ಪ್ರತಿಯೊಬ್ಬನಿಗೂ ಅವಿಧೇಯತ್ವಕ್ಕೂ ನ್ಯಾಯವಾದ ಪ್ರತಿಫಲ ಉಂಟಾಗುವುದು. ವಾಕ್ಯವು ಸ್ಥಿರವಾಗಿದೆ, ವಾಕ್ಯವು ಸ್ಥಿರವಾಗಿದೆ. ವಾಕ್ಯವು ಸ್ಥಿರವಾಗಬೇಕು ಅಂದರೆ ನಮ್ಮನ್ನು ರಕ್ಷಿಸಿ, ನಮ್ಮನ್ನು ಕಾಪಾಡಿ, ನಮ್ಮನ್ನು ಬಲಗೊಳಿಸಿ, ನಮ್ಮನ್ನು ಸ್ಥಿರಗೊಳಿಸಿ, ನಮ್ಮನ್ನು ಸಿದ್ಧಿಗೊಳಿಸಿದ ದೇವರಿಗೆ ಸ್ತೋತ್ರ, ಸ್ತೋತ್ರ. ಈಗ ಎರಡನೇ ಅಬ್ರಿ ಎರಡನೇ ಅಧ್ಯಾಯ ಹದಿನೈದನೇ ವಚನ ನೋಡೋಣ. ನೋಡ್ರಿ, ಮರಣ ದಶೆಯಿಂದ ತಮ್ಮ ಜೀವಿತಮಾನದಲ್ಲೆಲ್ಲ ದಾಸತ್ವದೊಳಗೆ ಬಿಡಿಸಿ ಉದಕ್ಕೆ ಅವರಂತೆ ರಕ್ತ ಮಾಂಸಧಾರಿಯಾದನು.
ಮರಣ ದಶೆಯಿಂದ, ಮರಣ ದಶೆಯಿಂದ ದಾಸತ್ವ, ದಾಸತ್ವ. ಪಾಪ ಮಾಡೋನು ಪಾಪಕ್ಕೆ ದಾಸನು. ರಕ್ಷಣೆ ನಮಗೆ ಬೇಕು. ಮರಣ ಭಯದಿಂದ ಸತ್ತು ಹೋಗುವ ದಿನಗಳು ಎಷ್ಟೋ ದಿನಗಳು, ಎಷ್ಟೋ ದಿನಗಳು ಮರಣ ಭಯ, ಮರಣ ಭಯ, ಮರಣ ಭಯ ಬಂದು ನಮಗೆ ದೇವರ ಕೃಪೆ ಇದೆ, ಪ್ರಾಣ ಕೊಟ್ಟಿದ್ದಾರೆ, ಸಿಲುಬೆ ಹತ್ತಿದ್ದಾರೆ, ರಕ್ತ ಸುರಿಸಿದ್ದಾರೆ. ಇಲ್ಲಿ ನೋಡ್ರಿ, ಎರಡನೇ ಅಧ್ಯಾಯ ಮೂರನೇ ವಚನ ನೋಡಿದ್ರೆ, ಈ ಅತ್ಯಂತ ವಿಶೇಷ ರಕ್ಷಣೆಯನ್ನು ನೀವು ಅಲಕ್ಷ್ಯ ಮಾಡಿದರೆ ತಪ್ಪಿಸಿಕೊಳ್ಳುವುದು ಹೇಗೆ? ಅತ್ಯಂತವಾದ ರಕ್ಷಣೆ, ರಕ್ಷಣೆ ಕೊಟ್ಟಿದ್ದಾನೆ, ಅತ್ಯಂತವಾದ ರಕ್ಷಣೆ. ಮಾ ಇದು ಟೆಂಪರವರಿ ರಕ್ಷಣೆ ಅಲ್ಲ, ರಕ್ಷಣೆ ಯುಗ ಯುಗಗಳು ದೇವರ ಸನ್ನಿಧಿಯಲ್ಲಿ ನೀನು ಜೀವಿಸ್ತೀಯ, ದೇವರ ಸನ್ನಿಧಿಯಲ್ಲಿ ಬಲವಂತೀಯ, ದೇವರ ಸನ್ನಿಧಿಯಲ್ಲಿ ಜೀವಿಸ್ತೀಯ. ನಮ್ಮ ಬಲ ದೇವರು ಕೊಟ್ಟಿದ್ದಾನೆ. ಈಗ ಎಷ್ಟು ನಮ್ಮನ್ನು ಪ್ರೀತಿಸಿ ನೋಡ್ರಿ, ಎರಡು ಮೂರು ನೋಡಿದ್ರೆ, ಈ ಅತ್ಯಂತ ವಿಶೇಷ ರಕ್ಷಣೆ ನಾವು ಅಲಕ್ಷ್ಯ ಮಾಡಿದರೆ, ಅಲಕ್ಷ್ಯ ಮಾಡಿದರೆ, ನಾವು ಅಲಕ್ಷ್ಯ ಮಾಡಿದರೆ ನೋಡ್ರಿ, ರಕ್ಷಣೆ ಒಂದಪ್ಪ, ದೀಕ್ಷಾಸ್ನಾನ ತಗೊಳ್ಳಪ್ಪ, ಏ ಇನ್ನೂ ಈ ವರ್ಷ ಆಗಲಿ, ಈ ವರ್ಷ ಆಗಲಿ, ಈ ವರ್ಷ ಆಗಲಿ, ಒಂದು ವರ್ಷ ಒಂದು ವರ್ಷ ಕಳೀತಾ ಇದೆ, ಒಂದೊಂದು ವರ್ಷ ಒಂದೊಂದು ವರ್ಷ ಕಳೀತಾ ಇದೆ, ರಕ್ಷಣೆ ಕಳೆದು ಹೋಗ್ಬಿಟ್ಟಿದೆ. ರಕ್ಷಣೆ ಕಳೆದು ಹೋಗ್ಬಿಟ್ರೆ ನಮ್ಮ ಗತಿ ಏನಪ್ಪ? ದೇವರ ರಾಜ್ಯದಲ್ಲಿ ನಾವು ಹೇಗೆ ನಡೆಯಬೇಕು? ದೇವರ ರಾಜ್ಯವು ನಮಗಿದೆ ಅಲ್ಲ, ದೇವರ ರಾಜ್ಯದಲ್ಲಿ ನಾವು ಸಣ್ಣ ಹುಡುಗರಾಗಿರಬೇಕು, ಚಿಕ್ಕವರಾಗಿರಬೇಕು. ಇಂಥ ರಕ್ಷಣೆಯನ್ನು ಅಲಕ್ಷ್ಯ ಮಾಡಿದರೆ ಹೇಗೆ? ಇಂಥ ರಕ್ಷಣೆಯನ್ನು ನಾವು ಅಲಕ್ಷ್ಯ ಮಾಡಿ ಏನು ಮಾಡ್ತೀವಿ? ಎರಡು ಹದಿನೈದರಲ್ಲಿ ನೋಡಿದರೆ ನೋಡ್ರಿ, ಮರಣದಶೆಯಿಂದ ಮರಣದಶೆಯಿಂದ ನಾವು ಬಾನಿಸರಾಗಿದ್ದೇವೆ, ದಾಸತ್ವ. ಆ ಅಪವಾದಿ ಏನು ಮಾಡ್ತಾನಂದ್ರೆ ಎಲ್ಲ ನಿಮ್ಮನ್ನು ಬಂಧಿಸಿ ಬಂಧಿಸಿ ಬಂಧಿಸಿ, ಭಯ, ಮರಣ ಭಯ ಬಂಧಿಸಿ ಬಿಡ್ತಾನೆ. ಫೈನಲ್ಸ್ ಭಯ. ಒಂದೊಂದು ರಾಷ್ಟ್ರದಲ್ಲಿ ಒಂದೊಂದು ರಾಷ್ಟ್ರದಲ್ಲಿ ಎಷ್ಟು ಭಯ. ಎಸ್ ಐ ಹೋಗೋದು, ಅರೆಸ್ಟ್ ಮಾಡೋದು, ಅಲ್ಲಿ ಆ ಸಭೆಗಳಿಗೆ ಹೋಗೋದು, ನಿನಗೆ ರಿಜಿಸ್ಟ್ರೇಷನ್ ಇದೆಯಾ, ನಿನಗೆ ಏನಿಲ್ಲ, ಇವ್ರು ಹೋಗಿ ದಾಡಿ ಮಾಡ್ತಾರೆ, ಅವನು ಬಂದು ತೀರ್ಮಾನ ಮಾಡ್ತಾನೆ. ಇಲ್ಲಿ ಹಾಳಾಗೋದು ಕ್ರೈಸ್ತರೇ. ಕ್ರೈಸ್ತರಿಗೆ ನಿರೀಕ್ಷಣೆ ಇಲ್ಲ, ಕ್ರೈಸ್ತರಿಗೆ ಸಪೋರ್ಟ್ ಇಲ್ಲ, ಕ್ರೈಸ್ತರಿಗೆ ಬಲವಿಲ್ಲ. ಎಲ್ಲ ಮುಗಿದೋಯ್ತು, ಎಲ್ಲ ಹಾಳಾಯಿತು ಅಂತ ನೀವು ತಿಳ್ಕೊಂತಿದ್ದೀರಲ್ಲ. ಅಲ್ಲ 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 ಅಲ್ಲ, ನೀನು ಶದ್ರಕ್ಕು ಮೆಷಕ್ಕು ಅಭಿಧ್ಯಾಯದಾಗಿ ನೀನು ಜೀವಿಸಿದ್ರೆ ನಿನಗೆ ಬಲ.
ಮರಣ ದಶೆಯಿಂದ ನಿನಗೆ ಬಲ. ಇಂಥ ರಕ್ಷಣೆಯನ್ನು ಅಲಕ್ಷ್ಯ ಮಾಡುವುದು ನೀನು ಏಕೆ? ದೊಂದಿ ಮಾಡೋ ಜನ ಮಾಡಲಿ. ನೆಬೂಕದ್ನೆಚ್ಚರ್ ಏನ್ ಮಾಡಿದಾನ? ಇನ್ನು ಬೆಂಕಿ ಹಿಡ್ದಾನ, ಅಲ್ಲ ಸುಟ್ಟೋಯ್ತು. ಆಗಿರಬಾರ್ದು. ಈಗ ಅಲ್ಲಿ ಅದ್ಭುತ ನಡೆಯಿತು. ಶದ್ರಕ್ಕು ಮೇಷಕ್ಕು ಅಬೇದ್ನೆಗೋರು ಸುಟ್ಟಿಲ್ಲ, ಬೆಂಕಿ ಹಿಡ್ದ. ಈಗ ಅದ್ಭುತ ನಡೆಯಿತು. ಯೇಸು ಕ್ರಿಸ್ತ ನಾಮದಲ್ಲಿ ಅದ್ಭುತ ನಡೀಬೇಕು. ಅದ್ಭುತ ನಡೆಯೋಕಂತ ನಾವು ಇರೋಣ. ಹೇಳ್ರಿ, ಸ್ವಲ್ಪ ಹೇಳ್ರಿ. ನಾವು ಇಂಥ ರಕ್ಷಣೆಯನ್ನು, ಎಂಥ ರಕ್ಷಣೆಯನ್ನು, ಎರಡು ಮೂರು ನೋಡ್ರಿ. ಈ ಅತ್ಯಂತ ವಿಶೇಷವಾದ ರಕ್ಷಣೆಯನ್ನು ನಾವು ಅಲಕ್ಷ್ಯ ಮಾಡಿದ್ರೆ, ಏ ವರ್ಷ ಆಯಿತು ಆಯಿತು ಫಸ್ಟ್ರೇ, ನಾವು ಮುಂದೆ ಮುಂದೆ ವರ್ಷ ಮುಂದೆ ವರ್ಷ ಮುಂದೆ ವರ್ಷ ಮುಂದೆ ವರ್ಷ ಎಷ್ಟು ಮಾಡ್ತೀಯ ನೀನು? ಟೈಮ್ ವೇಸ್ಟ್ ಮಾಡ್ತೀಯ. ದೀಕ್ಷಾಸ್ನಾನ ತಗೋ. ಇವತ್ತು ಸತ್ರೆ ನಾಳೆಗೆ ಎರಡು ದಿನ. ದೀಕ್ಷಾಸ್ನಾನ ತಗೊಂಡ್ರೆ ಯುಗ ಯುಗಗಳು ದೇವರ ಸನ್ನಿಧಿಯಲ್ಲಿ ನೀನು ರೋಷನಾಗಿ ಜೀವಿಸ್ತೀಯ. ದೇವರ ರಾಜ್ಯಕ್ಕೆ ಬಾಧ್ಯನಾಗ್ತೀಯ. ದೇವರ ಕೃಪೆ ನಿಮ್ಮಲ್ಲಿರುತ್ತೆ, ದೇವರ ದಯ ನಿಮಗೆಲ್ಲಿರುತ್ತೆ, ದೇವರ ಕರುಣೆ ನಿಮ್ಮಲ್ಲಿರುತ್ತೆ. ದೇವರ ರಾಜ್ಯಕ್ಕೆ ನೀನು ಬಾಧ್ಯನಾಗಿದ್ದಾಗ ನಿನ್ನ ದೇವರು ನಿನ್ನ ಪ್ರೀತಿಸಿ, ಬಲಪಡಿಸಿ, ಸ್ಥಿರಪಡಿಸಿ, ಸಿದ್ಧಪಡಿಸ್ತಾರೆ. ದಾಸತ್ವದಿಂದ ಬಿಡುಗಡೆ, ಮರಣ ಬಸೆಯಿಂದ ಮರಣ ದಶೆಯಿಂದ ಬಿಡುಗಡೆ, ಆಶೀರ್ವಾದ ತುಂಬಿ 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 ತುಂಬಿ, ನಾಯಕತ್ವ. ನೀನು ನಂಬಿಕಸ್ಥನಾಗಿ ಆಳಗಿದ್ರೆ ನಿನಗೆ ನಾಯಕತ್ವ, ಸಮಾಧಾನ, ಶಾಂತಿ, ನೆಮ್ಮದಿ ಎಲ್ಲ ನಿನಗೆ ಕೊಡೋದಕ್ಕೆ ದೇವರು ದಾಸತ್ವದಿಂದ ಬಿಡುಗಡೆ ಕೊಟ್ಟು, ಪಾಪದಿಂದ ಬಿಡುಗಡೆ, ದುಷ್ಟಶಕ್ತಿಗಳಿಂದ ಬಿಡುಗಡೆ, ಅಂಧಕಾರ ಶಕ್ತಿಗಳಿಂದ ಬಿಡುಗಡೆ, ಇಕ್ಕಟ್ಟಿನಿಂದ ಬಿಡುಗಡೆ, ಫೈನಾನ್ಸ್ ವಿಷಯದಿಂದ ಬಿಡುಗಡೆ, ಎಲ್ಲ ಬಿಡುಗಡೆಯಿಂದ ನಿನ್ನನ್ನು ರಕ್ಷಿಸಿ. ಇಷ್ಟು ಅತ್ಯಂತ ಎರಡು ಮೂರು ನೋಡ್ರಿ. ಮತ್ತೆ ಈ ಅತ್ಯಂತ ವಿಶೇಷವಾದ ರಕ್ಷಣೆಯನ್ನು ನಾವು ಅಲಕ್ಷ್ಯ ಮಾಡಿ, ಯಾಕೆ ಅಲಕ್ಷ್ಯ ಮಾಡಬೇಕು? ಯಾಕೆ ಆಶೀರ್ವಾದ ಕಳ್ಕೋಬೇಕು? ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಯೇಸಪ್ಪ, ನಮಗೆ ಬಲ ಕೊಟ್ಟಿದ್ದಕ್ಕೆ ಸ್ತೋತ್ರ, ನಮ್ಮನ್ನು ಬಲಗೊಳಿಸಿದ್ದಕ್ಕೆ ಸ್ತೋತ್ರ, ನಮ್ಮನ್ನು ಸಿದ್ಧಗೊಳಿಸೋಕ್ಕೆ ಸ್ತೋತ್ರ. ನಾವು ತಂದೆ ನಾವು ಅಲಕ್ಷ್ಯ ಮಾಡ್ತಾ ಇದ್ದೀವಿ. ಒಂದೊಂದು ವರ್ಷ ಒಂದೊಂದು ವರ್ಷ ಕಳೆದು ಹೋಗ್ತಾ ಇದೆ ತಂದೆ. ಅಪ್ಪ, ನಮ್ಮನ್ನು ಬಲಗೊಳಿಸು, ಸ್ಥಿರಗೊಳಿಸು, ಸಿದ್ಧಗೊಳಿಸು. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ಯೇಸು ಕ್ರಿಸ್ತ ನಾಮದಲ್ಲಿ ಸಲ್ಲಿಸ್ತಾ ಇದ್ದೇವೆ ತಂದೆ, ಆಮೆನ್.